ಅಧಿಕಾರಿಗಳು ಈಗ ಪುಸ್ತಕ ಬಿಡುಗಡೆಗೆ ತಯಾರಿ ಮಾಡ್ಕೋಬೇಕು ಒಂದು ನಿಮಿಷ ನಾನು ಇಂಗ್ಲಿಷ್ ನಲ್ಲಿ ಮಾತಾಡ್ತೇನೆ ದಯವಿಟ್ಟು ನಿಮ್ಮ ಸಹಕಾರ ಕೋರ್ತೇನೆ ಯಾಕೆ ಅಂದ್ರೆ ಪುಸ್ತಕ ಬಿಡುಗಡೆಗಳಿದ್ದಾವೆ ಸರ್ ವಿ ಹ್ಯಾವ್ ಬ್ರಾಟ್ಔಟ್ ಸೆವರಲ್ ಪಬ್ಲಿಕೇಶನ್ಸ್ ಆನ್ ದಿಸ್ ಒಕೇಶನ್ ಆಫ್ ಟೂ ಇಯರ್ಸ್ ಒನ್ ಪಬ್ಲಿಕೇಶನ್ ಈಸ್ ಅಚೀವ್ಮೆಂಟ್ಸ್ ಆಫ್ ಕಾಂಗ್ರೆಸ್ ಗವರ್ನಮೆಂಟ್ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೇಳ್ತೇನೆ ಒಂದ್ ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾನು ಹೇಳ್ತೇನೆ ನಾನು ಹೇಳ್ತೇನೆ ಓಲ್ಡ್ ಒಂದು ಪುಸ್ತಕ ಕಾಂಗ್ರೆಸ್ ಸರ್ಕಾರದ ಸಾಧನೆಗಳ ಬಗ್ಗೆ ಶ್ರೀಯುತ ರಾಹುಲ್ ಗಾಂಧಿ ಅವರು ಬಿಡುಗಡೆ ಮಾಡ್ತಾರೆ ಮತ್ತೊಂದು ಪುಸ್ತಕ ಕಂದಾಯ ಇಲಾಖೆ ಎರಡು ವರ್ಷದ ಸಾಧನೆಗಳು ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಬಿಡುಗಡೆ ಮಾಡ್ತಾರೆ ಹಾಗೆ ಶ್ರೀಯುತ ಸಿದ್ದರಾಮಯ್ಯನವರು ಗ್ಯಾರಂಟಿಗಳ ಇಂದ ಜನಗಳಿಗೆ ಪ್ರಯೋಗದ ಬಗ್ಗೆ ಪ್ರಯೋಜನದ ಬಗ್ಗೆ ಪುಸ್ತಕ ಹಾಗೆ ನಗರಾಭಿವೃದ್ಧಿ ಇಲಾಖೆ ನಗರಾಭಿವೃದ್ಧಿ ಇಲಾಖೆಯ ಸಾಧನೆಗಳನ್ನ ನಗರಾಭಿವೃದ್ಧಿ ಇಲಾಖೆಯ ಸಾಧನೆಗಳ ಕಿರು ಹೊತ್ತಿಗೆ ಬಿಡುಗಡೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಾಧನೆಗಳ ಬಿಡುಗಡೆ ಹೇಳ್ತೇನೆ ಹೇಳ್ತೇನೆ ರಿಪೀಟ್ ಮಾಡ್ತೇನೆ ಹಾಗೆ ನಗರಾಭಿವೃದ್ಧಿ ವೃದ್ಧಿ ಇಲಾಖೆಯಿಂದ ಎರಡು ವರ್ಷಗಳ ಸಾಧನೆಯ ಕಿರುಹೊತ್ತಿಗೆಯ ಬಿಡುಗಡೆ ಅದರ ಜೊತೆ ಜೊತೆಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಎರಡು ವರ್ಷದ ಸಾಧನೆಗಳ ಕಿರುಹೊತ್ತಿಗೆಯ ಬಿಡುಗಡೆ ಇವೆಲ್ಲ ಬಿಡುಗಡೆ ಮಾಡಬೇಕು ಅಂತೇಳಿ ಮಾನ್ಯ ಶ್ರೀಯುತ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಶ್ರೀಯುತ ರಾಹುಲ್ ಗಾಂಧಿ ಅವರು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಲ್ಲಿ ಮನವಿ ಒಂದು ಕ್ಷಣ ಒಂದು ಕ್ಷಣ ನಿಲ್ಲಿಸಬೇಕು ಈಗ ಐತಿಹಾಸಿಕ ಕ್ಷಣ ದೇಶದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಒಂದು ಲಕ್ಷ ಹನ್ನೊಂದು ಸಾವಿರ ಹನ್ನೊಂದು ನೂ ಒಂದು ನೂರ ಹನ್ನೊಂದು ಕುಟುಂಬಗಳಿಗೆ ಹಕ್ಕು ಪತ್ರದ ವಿತರಣೆ ಅದರ ಜೊತೆಗೆ ಸಬ್ ರಿಜಿಸ್ಟ್ರಾರ್ ಕಚೇರಿ ನೋಂದಣಿ ಪತ್ರ ಅದರ ಜೊತೆಗೆ ಪಂಚಾಯಿತಿಯ ಖಾತೆ ಅದರ ಜೊತೆಗೆ ಉತಾರ ಇಷ್ಟೋ ದಾಖಲೆಗಳನ್ನ ಶಾಶ್ವತವಾಗಿ ದಾಖಲೆಯಲ್ಲಿ ಉಳಿಯುವಂತ ಒಂದು ಕಡತದಲ್ಲಿ ಇರಿಸಿ ಇವತ್ತು ಫಲಾನುಭವಿಗಳಿಗೆ ಐದು ಜನಕ್ಕೆ ವಿತರಣೆ ಮಾಡ್ತಾ ಇದ್ದೇವೆ ಇವರೆಲ್ಲ ಸಮಾಜದ ಕಟ್ಟ ಕಡೆಯಿಂದ ಈಗ ಸ್ವಲ್ಪ ಸಂಗೀತ ಬರಲಿ ಸಂಗೀತ ಬರಲಿ ಐತಿಹಾಸಿಕ ಕ್ಷಣ ಎಲ್ಲ ಮಂತ್ರಿಗಳು ಒಂದೊಂದು ಕುಟುಂಬದವರಿಗೆ ಹಕ್ಕು ಪತ್ರ ವಿತರಣೆ ಮಾಡ್ಬೇಕು ಅಂತ ವೇದಿಕೆಯಲ್ಲಿರುವ ಎಲ್ಲ ಮಂತ್ರಿಗಳಲ್ಲಿ ಮನವಿ ಎಲ್ಲಾ ಮಂತ್ರಿಗಳು ಒಂದೊಂದು ಕುಟುಂಬಕ್ಕೆ ಹಕ್ಕು ಪತ್ರ ನೀಡಬೇಕು ತಮ್ಮ ಕೈಗೆ ನಮ್ಮ ಅಧಿಕಾರಿಗಳು ಕೊಡ್ತಾರೆ ಎಲ್ಲಾ ಮಂತ್ರಿಗಳು ಒಂದೊಂದು ಹಕ್ಕು ಪತ್ರವನ್ನ ದಯವಿಟ್ಟು ವಿತರಿಸಬೇಕು ಎಲ್ಲಾ ಮಂತ್ರಿಗಳು ಇಲ್ಲಿ ಮುಂದೆ ನಿಂತಿರುವಂತಹ ಮಂತ್ರಿಗಳು ಆಸೀನರಾಗಿ ತಮ್ಮ ತಮ್ಮ ಸ್ಥಳದಲ್ಲೇ ಮೂವತ್ತೈದು ಬಡ ಕುಟುಂಬಗಳಿಗೆ ಹಕ್ಕುಪತ್ರ ವಿತರಣೆ ಹಕ್ಕುಪತ್ರ ವಿತರಣೆ ಪ್ರತಿಯೊಬ್ಬ ಮಂತ್ರಿಗಳು ಒಬ್ಬರ ಕೈಗೆ ನೀಡಬೇಕು ಕಡತ ತಮ್ಮ ಕೈ ತಲುಪ್ತಾ ಇದೆ ಮುಂದೆ ಹೋಗಬೇಕು ಆ ಕಡೆ ವೇದಿಕೆಯಿಂದ ಆ ಭಾಗಕ್ಕೆ ಹೋಗ್ಬೇಕು ಅಧಿಕಾರಿಗಳು ವೇದಿಕೆ ಆ ಭಾಗಕ್ಕೆ ಎಲ್ಲ ನಮ್ಮ ಬಂದಿರತಕ್ಕಂತ ಗೌರವಾನ್ವಿತ ಕುಟುಂಬದ ಸದಸ್ಯರು ಒಬ್ಬೊಬ್ಬ ಮಂತ್ರಿಯಿಂದ ತಾವು ಹಕ್ಕುಪತ್ರ ಪತ್ರ ಸ್ವೀಕರಿಸಬೇಕಾಗಿ ಮನವಿ ಮಾಡ್ತಾ ಇದ್ದೇವೆ ಮುಂದೆ ಹೋಗ್ಬೇಕು ಆ ಭಾಗದಲ್ಲಿ ಇರತಕ್ಕಂತ